ಮಾತಾಕಿ ಪೌರ ಕಾರ್ಮಿಕರ ಹೋರಾಟಕ್ಕೆ, ಪೌರ ಕಾರ್ಮಿಕರ ಹೋರಾಟಕ್ಕೆ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ದಿವಸ ಪೌರ ಕಾರ್ಮಿಕರು ಹೋರಾಟ ಮಾಡ್ಲಿಕ್ಕೆ. ಇದಕ್ಕೆ ಇದು ಯಾಕೆ ಹೇಳ್ತಾರಪ್ಪ ಅಂತಂದ್ರೆ, ನಮ್ಮ ಇಳಕಲ್ ಒಂದು ಮಹತ್ವವಾದ ಒಂದು ಇದೈತಿ. ಗೋಕಾಕ್ ವರದಿ ಚಳವಳಿ ನಡೆದ ಹೊತ್ನ್ಯಾಗ ನಮ್ಮ ಇಳಕಲ್ಲಿಂದ ನಿರ್ಣಯ ಆಗ್ತದೆ ನಿಜವಾಗಿ. ಅದಕ್ಕೆ ಹೋರಾಟಕ್ಕೆ ಯಶಸ್ಸು ಸಿಗುತ್ತೆ. ಆಮೇಲೆ ಇನ್ನೊಂದು ವಿಷಯ ಹೇಳ್ತಾರೆ, ಈ ಕಾಕಿ ಈಗ ಕಾಕಿ ಅಂತ ಯಾಕೆ ಕೊಟ್ರಪ್ಪ ಅಂತಂದ್ರೆ ನೋಡ್ರಿ, ಕಾಕಿ ಕೊಟ್ಟವರು ಕಾಕಿ ಹಾಕೊಂಡವ್ರು ಒಂದು ಅರ್ಧ ತಾಸು ಪೌರ ಕಾರ್ಮಿಕರು ಇಟ್ಕೊಂಡು ಇದು ಮಟ್ಟ ಡಿಫೆನ್ಸ್ ಮಟ್ಟ ಸೈನಿಕರು ಒಂದು ಅರ್ಧ ತಾಸು ನೀವು ಸ್ಥಗಿತ ಮಾಡಿಬಿಟ್ರಿ, ಸತ್ಯನಾಶ ಹೋಗ್ಬಿಡ್ತಾರೆ ದೇಶನ. ಅದಕ್ಕೆ ದಯವಿಟ್ಟು ಸರ್ಕಾರದವರು ಸಿದ್ದರಾಮಯ್ಯನವರಿಗೆ ಮತ್ತು ಎಲ್ಲ ರಾಜಕಾರಣಿಗಳಿಗೆ ಒಂದು ವಿನಂತಿ ಮಾಡ್ಕೊಂತೀನಿ. ಈಗ ಐದು ಗ್ಯಾರಂಟಿ ಕೊಟ್ಟಾರ, ಈ ಪೌರ ಕಾರ್ಮಿಕರ ಬಾಕಿ ಅಂತೇಳಿ ಮತ್ತೊಂದು ಗ್ಯಾರಂಟಿ ಕೊಟ್ಟವ್ರು. ಇದೇನು ತಪ್ಪಿಲ್ಲ. ನಾನು ಸುಮಾರು ಸಣ್ಣ ವಯಸ್ಸಿನಾಗ ಒಂದು ವಿಷಯ ಹೇಳ್ಬಿಡ್ತೇನೆ, ಇಲ್ಲಿ ಲೋಕಲ್ ರಾಜ್ಯ ಮಟ್ಟದಲ್ಲಿ ನಾನು ಆರನೇ ತಿಪ್ಪತ್ತಾಗ ಕೆ ಇಲ್ಲಿ ಹತ್ತು ಕೆರೆ ಒಳಗೆ ಮುತ್ತು ಚಲವಾದಿ ಅಂತಿದ್ರು ನಮ್ಮ ಕ್ಲಾಸ್ಮೇಟ್ ಹಿರ್ಕೊಂಡು ತಮ್ಮ ಇರ್ಬೇಕು ಇಲ್ಲಿ ಬಹುಶಃ. ಅವ್ರ ಮನ್ಯಾಗ ನಾವು ಅಲ್ಲಿ ಆಡಕ್ ಹೋಗ್ತಿದ್ವಿ, ಅಲ್ಲೇ ಆಡ್ತಿದ್ವಿ. ಅವಾಗ ಈಗ ಇದು ಒಂದು ಉದಾಹರಣೆ ತಗೊಳ್ರಿ, ಅಲ್ಲಿ ಪರಿಸ್ಥಿತಿ ಏನಾಗೈತೆ ಅಂತಂದ್ರೆ ಆ ಚಿಂತಾಜನಕ. ಅದಕ್ಕೆ ದಯವಿಟ್ಟು ಈ ಎ ಸಿ ರೂಮ್ನಲ್ಲಿ ಕುಂತು ಎಲ್ಲ ಅಧಿಕಾರ ಮಾಡುವಂತ ಅಧಿಕಾರಿಗಳಿಗೆ ಒಂದು ವಿನಂತಿ, ಇವ್ರು ಇರ್ಲಿಕ್ಕಪ್ಪ ನೀವಿಲ್ಲ, ಅವರು ಇರ್ಲಿಕ್ಕಪ್ಪ ನೀವಿಲ್ಲ. ಹಿಂಗಾಗಿ ದಯವಿಟ್ಟು ಒಂದು ವಿನಂತಿ, ಇದು ಸುಮಾರು ಎಷ್ಟೋ ವರ್ಷದ ಬೇಡಿಕೆ ಅದಾವು. ಈಗ ಈ ಬೇಡಿಕೆ ಈಡೇರಿಸಿದ್ರೆ ಈ ಇದ್ದಂತ ಸರ್ಕಾರಕ್ಕೆ ಒಂದು ಘನತೆ ಗೌರವ ಬರ್ತೈತಿ. ದಯವಿಟ್ಟು ಒಂದು ಎಲ್ಲಾ ರಾಜಕಾರಣಿಗಳಿಗೆ ಒಂದು ವಿನಂತಿ, ಯಾವುದೇ ಸರ್ಕಾರ ಹೇಳಿ, ಇದು ಈಗಿನ ಈಗಿನ ಸಮಸ್ಯೆ ಅಲ್ಲ, ಇದು ಸುಮಾರು ಬಹಳ ವರ್ಷದ ಇದು ಹೊಳೆ ಮುಂದೆ ಹೆಣ ಅಂತಾರ. ಇದು ಹೆಣ ದಬ್ಕೆಂತ ಬಂದ್ಬಿಟ್ರೆ ಹಂಗ ಈಗ ದಬ್ಕೆಂತ ಬಂದು ಮುಂದೆ ಏನ್ ಮಾಡ್ತಾರ, ಎಲ್ಲ ಕೊಳತು ಹೋಗುತ್ತೆ ಅಂತ ತಿಳ್ಕೊಂತಾರ. ಅದಕ್ಕೆ ದಯವಿಟ್ಟು ನನ್ನ ಒಂದು ವಿನಂತಿ, ಈ ಈ ಬೇಡಿಕೆ ಬಹಳ ಇದಾದವು. ಮತ್ತೆ ಇವ್ರ ಪರಿಸ್ಥಿತಿ ನೋಡಿದ್ರ ಆಮೇಲೆ ಇಲ್ಲಿ ಲೋಕಲ್ ಸ್ಯಾನಿಟರಿ ಅಧಿಕಾರಿಗಳಿಗೆ ಒಂದು ವಿನಂತಿ ಐತಿ, ಅವ್ರಿಗೆ ಗ್ಲೌಸು, ಮಾಸ್ಕು, ಹ್ಯಾಂಡ್ ಬೂಟು, ಗ್ಲೌಸು ಎಲ್ಲವೂ ಬರ್ತಾವು. ಯಾಕೆ ಕೊಡಂಗಿಲ್ಲ ನೀವು? ಯಾಕೆ ಕಾಣಕ್ ಕೊಡಂಗಿಲ್ಲ? ಈಗ ಅವ್ರು ಯಾರು ಹೇಳಂಗಿಲ್ಲ ಬಾಯಿ ಬಿಟ್ಟು. ಅವರು ಇಳೇ ನೋಡ್ಬೇಕು. ನಾನು ಒಮ್ಮೆ ಹೋಗಿ ನಿಂತು ಒಮ್ಮೆ ಮಾಸ್ಕ್ ಕೊಟ್ಟು ಬಂದ ಉದಾಹರಣೆ ಅದಾವು. ಮತ್ತೆ ಈಗ ಇಂಥ ಪರಿಸ್ಥಿತಿ ಎಲ್ಲ ಕರೋನಾ ಟೈಮ್ ಇದು. ಜೇರ್ ಅವ್ರ ಮನಸ್ಸು ಮಾಡಿ ಏನಾದ್ರು ಮನಸ್ಸು ಈ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಂತ ನೀರಿಗೆ ಹೆಸರಿಟ್ಟಾರ, ಅದು ನೀರು ಬಂದಾಗುತ್ತೆ. ಆದ್ರೆ ಇವ್ರು ಟ್ವೆಂಟಿ ಫೋರ್ ಬಾರ್ ಸೆವೆನ್ ದೇವ್ರು ಇವ್ರು ಅದೇ ಆಗಲೇ ಹೇಳಿದ್ರು ಯಾರ, ಇವ್ರು ಒಂದ್ ವೇಳೆ ಮನಸ್ಸು ಮಾಡಿ ಕೆಲಸ ಸ್ಥಗಿತ ಮಾಡಿಬಿಟ್ರಪ್ಪ ಅಂತಂದ್ರೆ ಯಾವ ಸತ್ಯಾನಾಶ ಆಗುತ್ತೆ. ಈಗ ನೋಡ್ರಿ, ಎಷ್ಟೋ ಸಮಸ್ಯೆ ಆಗ್ಬಿಡುತ್ತೆ ಹೊರಗೆ, ಆದ್ರೂ ಸ್ಪಂದನೆ ಮಾಡ್ತಾರ. ಅದಕ್ಕೆ ಈ ಹೋರಾಟಕ್ಕೆ ನೀವು ಎಲ್ಲಿ ಕರೆದ್ರು ನಮ್ಮ ಸಮಿತಿಯವ್ರು ಬರಕ್ತಾ ಇರೋದು. ಯಾಕೆ ನಗರ ಬಗ್ಗೆ ಹೋರಾಟದ ಬಗ್ಗೆ ನಾವೆಲ್ಲ ಕಳಕಳಿ ಇದ್ದವರು. ಅದಕ್ಕೆ ನಿಮ್ಮ ಹೋರಾಟಕ್ಕಾಗಲಿ, ಆಮೇಲೆ ಮೊದಲಿಗೆ ನಿಮ್ಮ ಆರೋಗ್ಯ ಕಾಪಾಡ್ರಿ. ಆಮೇಲೆ ಇವ್ರಿಗೆ ಆರೋಗ್ಯದ ಏನೇನು ಅದಾವು ಕಿಟ್ ಕೊಟ್ಟಿಲ್ಲ ಅವ್ರು ಕೆಲವು ಮಂದಿ ಎಲ್ಲ ಉದಾಹರಣೆ ಹೇಳ್ಬಾರ್ದು ನೋಡು. ಎಷ್ಟೋ ಮಂದಿ ಇಷ್ಟೈತೆ ನನ್ನ ಕಡೆ ಇಲ್ಲಿ ಕೆಲಸ ಮಾಡೋರು ಎಷ್ಟೋ ಮಂದಿ ಸಣ್ಣ ಸಣ್ಣ ವಯಸ್ಸಿನ ತಿರ್ಕೊಂಬಿಟ್ರ. ಉದಾಹರಣೆ ಏನಪ್ಪ ಅಂದ್ರೆ ಅವ್ರು ಇಳಿಬೇಕು, ಇದ್ರಾಗ ಡ್ರೈನೇಜಾಗ ಇಳಿಬೇಕಂತಂದ್ರೆ ಎಷ್ಟು ಸಮಸ್ಯೆ ಆಗುತ್ತೆ. ಹಾ, ಬೇಕಾದ್ರೆ ಅಲ್ಲಿ ನಿಂದಿರ್ತಾವ, ಬೇಕಾದ್ರೆ ಚಾಲೆಂಜ್ ಮಾಡ್ತಾನೆ ನಾನು ಹಿಡ್ಕೊಂಡು ಅಲ್ಲಿ ಅವರು ಡ್ರೈನೇಜ್ ಇದನ್ನ ತೆಗಿತಿರ್ತಾರೆ. ಬೇಕಾದ್ರೆ ಹತ್ತು ನಿಮಿಷ ನಿಂತ್ಕೊಟ್ರಪ್ಪ, ನಿಮ್ಮ ಮನೆ.
ಬಂದು ಕಸ ಬಳಿತಾನೆ. ಅದಕ್ಕೆ ದಯವಿಟ್ಟು ಏನು ಮಾಡಪ್ಪ ಅಂತಂದ್ರೆ, ಅವ್ರು ಅವ್ರಿಗೆ ಅಧಿಕಾರಿಗಳಿಗೆ ವಿನಂತಿ, ಅವ್ರಿಗೇನಾದ್ರೂ ನೀವು ಅನ್ಯಾಯ ಮಾಡಿದ್ರ, ಅವ್ರಿಗೇನಾದ್ರೂ ನೀವು ಮಾಡಿದ್ರ ನಿಮ್ಮ ಮನೆಯಲ್ಲಿ ಅನ್ಬಾರ್ದು ನಾನು, ಮತ್ತೆ ನಿಮ್ಗೆ ಸ- ದೊಡ್ಡ ಸಮಸ್ಯೆ ಆಗುತ್ತೆ. ಅದಕ್ಕೆ ದಯವಿಟ್ಟು ಸಮಸ್ಯೆ ಬಗೆಹರಿಸ್ಬೇಕು. ಅದು ರಾಜ್ಯ ಮಟ್ಟದ ಸಮಸ್ಯೆ ಬ- ಬಗೆಹರಕತೈತಿ, ಹತ್ತೈತಿ. ಯಾಕಂದ್ರೆ ಇದು ಹೋರಾಟ ಹೆಂಗಾತಪ್ಪ ಅಂದ್ರೆ ಇದು ರಾಜ್ಯ ಮಟ್ಟದ ಹೋರಾಟ ಐತಿ. ಅದ್ರ ಜೋಡಿನೂ ದಯವಿಟ್ಟು ಇಲ್ಲಿ ಸಂಘದವರು, ಸಂಘದ ಅಧ್ಯಕ್ಷರು ಯಾರು? ಇವರು ಬಸಣ್ಣ. ಅಲ್ಲಿ ಹುಲ್ಗಮ್ಮ ಒಂದು ವಿಷಯ ಹೇಳ್ತಾನೆ, ನಿಮ್ಗೆ ಏನಾದ್ರು ಅವ್ರು ಕೊಳ್ತೋಕಾವ್, ಕಾಲಾಗ ಹಾಕೊಂಡು, ಕೈಗೆ ಹಾಕೊಂಡು, ಮುಖಕ್ಕೆ ಹಾಕೊಂಡು. ಕರೋನಾ ಬಂದ್ರೆ ಮೊದಲು ನೀವು ಕಾಯ್ಕೊಳ್ರಿ. ಎಂತಿಂತ ಸಣ್ಣ ಸಣ್ಣ ಮಕ್ಕಳು ತೀರ್ಕೊಂಡಾರ. ಅದಕ್ಕೆ ಮಾತಾಡಿ ನೀವು. ಈಗ ಆಫೀಸರ್ ಗೀಫೀಸರ್ ಏನು ಮಾಡ್ತಾರೆ ಅಂತ ನಾನು ಹೇಳಿ ನಾನೇ ಕುಂದಿರ್ತೇನೆ. ಅದಕ್ಕೆ ಇಲ್ಲಿವರೆಗೂ ನಮ್ಗೆ ಇಲ್ಲಿ ಬರ್ಲಿಕ್ಕೆ ಸಹಕಾರ ಮಾಡಿದಂಥ ಎಲ್ಲ ನನ್ನ ಪೌರ ಮಾಲೀಕರ ಸಂಘಕ್ಕೆ ಮತ್ತು ಎಲ್ಲ ಸಿಬ್ಬಂದಿಗೆ ನನ್ನ ವಂದನೆ ಅರ್ಪಿಸಿ ನಾನು ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.